ಈಗಿನ ಮಕ್ಕಳ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ, ಪರದೇಶದ ಸಂಸ್ಕೃತಿ, ಪರದೇಶದ ವ್ಯಾಮೋಹಕ್ಕೆ ಒಳಗಾಗಿ ಸಂಸ್ಕಾರದ ಕೊರತೆ ಕಾರಣದಿಂದ ಅಪ್ಪಗ ಅಪ್ಪ ಅನ್ನಂಗಿಲ್ಲ, ಅವ್ಗ ಅವ್ವ ಅನ್ನಂಗಿಲ್ಲ. ಈಗ ಹುಡುಗರು ಅಪ್ಪಗ ಡ್ಯಾಡಿ, ಅವ್ಗ ಮಮ್ಮಿ. ಕನ್ನಡ ನಾಡಿನೊಳಗೆ ಹುಟ್ಟಿ ನಾವು, ಕನ್ನಡ ನಾಡಿನೊಳಗೆ ಬೆಳೆದು ಕನ್ನಡ ಮಾತಾಡಿ, ಕನ್ನಡ ಹಾಸ್ಕೊಂಡು, ಕನ್ನಡ ಹೊಚ್ಕೊಂಡು, ಕನ್ನಡ ಕನ್ನಡ ಅಂತ ಹೇಳ್ಕೊಂತ ಆ ಪರದೇಶದ ಸಂಸ್ಕೃತಿಗೆ ಮರಳಾಗಿ ಕನ್ನಡದೊಳಗೆ ಅಪ್ಪ ಅಮ್ಮ ಅಂದ್ರೆ ಎಷ್ಟು ಸಂತೋಷ ಇರ್ತೈತಿ ನೋಡ್ರಿ. ಅಮ್ಮ ಅಂದ್ರೆ ಅವ್ವ ಅಂದ್ರೆ ಒಂದು ದನ ಹಕ್ಕಾಗಿರೋ ದನ ಅಂಬಾ ಅಂತ ಒದರ್ತೈತಿ ಅದು ನಾಲ್ಕು ಕಾಲಿಂದ, ಅದಕ್ಕೆ ಗೊತ್ತಿಲ್ಲ, ಅದು ಅಂಬಾ ಅಂತೈತಿ ಅದು. ನಾವು ಎರಡು ಕಾಲಿನವರು ಎಲ್ಲ ಬುದ್ಧಿ ಇಟ್ಕೊಂಡು ಹಡದ ತಂದೆ ತಾಯಿಗೆ ಅಪ್ಪ ಅಮ್ಮ ಅನ್ನಕ್ಕೆ ಅಭಿಮಾನ. ಆ ಪರದೇಶದ ಸಂಸ್ಕೃತಿ ಸಿನಿಮಾ TV ನೋಡಿ ನೋಡಿ ಡ್ಯಾಡಿ ಮಮ್ಮಿ ಒಂಟಿ ಅಂಟಿ ಒಂಟಿ ಸೊಂಟಿ ಕಡೆಗೆ ಹೊತ್ಕೊಂಡು ಹೊಂಟು ತಲೆ ಮೇಲೆ. ಒಬ್ಬ ಹುಡುಗಿದ್ದಂತ ಒಂದು ಊರಾಗ, ಅವ ಅವ್ರ ಅಪ್ಪಗ ಮಮ್ಮಿ ಅಂತಿದ್ದವ. ಅವ್ರ ಅಪ್ಪನ ಹತ್ರ ಹೋಗಿ ಮಮ್ಮಿ ಅಂದ ಕೂಡಲನ ಬಾರೋ ನನ್ನ ಮಗನೇ ಅಂತ ಎತ್ಕೊಂಡು ಅದ್ ಮುದ್ದಾಡ್ತಿದ್ದ. ಅವ್ರ ಅವಾಗ ಡ್ಯಾಡಿ ಅಂತಿದ್ದ. ಡ್ಯಾಡಿ ಅಂದ್ಕೂಡಲೇ ಆಕಿನೂ ಬಾರೋ ನನ್ನ ಮಗನೇ ಅಂತದ್ಲು. ರೂಢಿ ಆಗ್ಬಿಟ್ಟಿತ್ತು ಅವಾಗ, ಅಪ್ಪಗ ಮಮ್ಮಿ ಅನ್ನೋದು, ಅವಾಗ ಡ್ಯಾಡಿ ಅನ್ನೋದು. ಒಂದ್ ದಿವ್ಸ ನಮ್ಮ ಯಾರೋ ಒಬ್ರು ಸರ್ ಬಂದ್ರು ಮನೆಗೆ. ಬಂದು, ಏ ತಮ್ಮ, ನಿಮ್ಮ ಡ್ಯಾಡಿ ಎಲ್ಲಿ ಹೋಗ್ಯಾನ? ನಮ್ಮ ಡ್ಯಾಡಿ ಅಡಿಗೆ ಮನ್ಯಾಗ ಉಪ್ಪಿಟ್ಟು ಮಾಡಕತ್ತಾರ ಅಂದವ. ನಿಮ್ಮ ಡ್ಯಾಡಿ ಉಪ್ಪಿಟ್ಟು ಮಾಡಕತ್ತಾನ? ಹಂಗಾರೆ ನಿಮ್ಮ ಮಮ್ಮಿ ಎಲ್ಲಿ ಹೋಗ್ಯಾಳ? ನಮ್ಮ ಮಮ್ಮಿ ಹೇರ್ ಕಟಿಂಗ್ ಸಲೂನ್ ಹೋಗ್ಯಾಳ, ಕಟಿಂಗ್ ಮಾಡ್ಸ್ಕೊಂಬರಕ್ಕೆ ಹೋಗ್ಯಾಳ ಅಂತ. ಸಂಸ್ಕಾರ ಕೊಡ್ಲಿಲ್ಲ ಅಂದ್ರೆ ಹಿಂಗಾಕತ್ ಪರಿಸ್ಥಿತಿ. ಇವತ್ತ ಭಾಷೆ ಕಲಿಯೋದಕ್ಕೆ ಏನು ಅಬ್ಜೆಕ್ಷನ್ ಇಲ್ಲ, ಆದ್ರೆ ನಮ್ಮ ಭಾಷೆ ಹೆತ್ತ ತಾಯಿ ತಂದೆಯನ್ನ ದೇವ್ರಂತ ಕರಿತೀವಿ. ಆ ದೇವರನ್ನ ನಮ್ಮ ಭಾಷೆಯಲ್ಲಿ ಅಪ್ಪ ಅಮ್ಮ ಅಂತ ಕರೆದ್ರೆ ಎಷ್ಟು ಸಂಸ್ಕಾರ ಇದು. ಆ ಮಕ್ಕಳ ತಪ್ಪಲ್ಲ, ನಾವ ಅವರಿಗೆ ಎಷ್ಟೋ ಜನ ತಾಯಂದ್ರಿಗೆ ಸಹಿತ ಈಗ ಅವ್ವ ಅನ್ನಿಸ್ಕೊಳೋ ಮನಸ್ಸಿಲ್ಲ. ಅದು ಓಡಿ ಬಂದು ಅವ್ವ ಅಂತ ಏನ್ ಹಂಚಕತ್ತೀರಿ? ಯಾರ ಚುರುಮರಿ ತಂದಾರನ್ನ? ಏನ್ ಹೇಳ್ಬೇಕವ್ವ ನಿಮ್ಗ? ಇಲ್ಲಿ ಹೇಳೋದು ಇದು ಸಂತ್ಯಾಗ ಶಾಸ್ತ್ರ ಹೇಳ್ದಂಗೆ ಆಗ್ಬಾರ್ದು ಯಾವಾಗ್ಲೂ. ಈಗ ನಾಳೆ ಸೋಮವಾರನ ಆಯ್ತಾರ ಸಂತ ಇರ್ತೈತಲ್ಲ, ಅಲ್ಲಿ ಹೋಗಿ ಪುರಾಣ ಹೇಳ್ತೀವಿ ಅಂತ ಕೇಳ್ತಾರ ಯಾರಲ್ಲಿ. ಹೀರೆಕಾಯಿ 10 ರೂಪಾಯಿ, ಮೆಣಸಿನಕಾಯಿ 5 ರೂಪಾಯಿ, 100 ರೂಪಾಯಿ ಅಂದ್ರೆ ನಿಂಬೆಹಣ್ಣು ಬರಲಿ ಬರಲಿ ಅಂದಿರ್ತಾರ. ಆ ಸಂತಿ ಇಲ್ಲಿ ತರಬಾರ್ರಿ ಮಠದಾಗ, ಅದು ಅಲ್ಲೇ ಸಂತಿ ಅಲ್ಲೇ ಇರಲಿ. ಅದು ಏನು ಹೇಳ್ತಿರ್ತೀವಿ ಹೋಗ್ಬಿಡ್ತೈತಿ. ನೀವು ಹಿಂಗೆ ಮಾಡಿದ ಕೂಡ ಗಾಡಿ 1,80 ಕಿಲೋಮೀಟರ್ ಸ್ಪೀಡ್ನಾಗ ಹೊಂಟಿರ್ತೈತಿ. ನಡು ಸ್ಪೀಡ್ ಬ್ರೇಕರ್ ಬಂದು ಅಂದ್ರೆ ಬ್ರೇಕ್ ಹಾಕಬೇಕು, ಗೇರ್ ಚೇಂಜ್ ಮಾಡಬೇಕು, ಆ ಎಣ್ಣೆ ಸುಟ್ಕೋಬೇಕು, ಮತ್ತೆ ಪಿಕಪ್ ಹತ್ತಕ್ಕೆ 10 ನಿಮಿಷ ಬೇಕಾಕೈತಿ. ಸುಮ್ಮನೆ ಹರಹರ ಮಹಾದೇವನ ಮುಂದೆ ಬಾಯಿ ಮುಚ್ಕೊಂಡು ಸುಮ್ ಕುಂದಿರ್ತೀರಿ. ಈಗ ಮಾತಾಡ್ತೀರಿ, ನಮಗೆ ಈ ಕಡೆ ಹಚ್ಚೋದು, ನೀವು ಮಾತಾಡಕ್ಕೆ ಚಾಲು ಮಾಡೋದು.
ನಿಮ್ಮದ ಸುದ್ದಿ ಹೇಳಕತ್ತೀನಿ ಇವತ್ತು. ಈಗ ಯಾಕೆ ಇದೆಲ್ಲ ಆಕತಿ ಅಂದ್ರೆ ಸಂಸ್ಕಾರದ ಕೊರತೆ. ಈಗ ಯಾರಿಗೂ ಬೇಕಾಗಿಲ್ಲ. ಮನ್ಯಾಗ ಕೈ ಬಿಟ್ರೆ ಸಾಕು ಹುಡುಗರು, ಯಾಕ ಅವ್ರಿಗೆ ನಮಗೆ ಟಿವಿ ನೋಡಕ್ಕೆ ಇವ್ರು ನೋಡಿಸ್ಕೊಡೋದು, ಐ ಮರ್ದಾಗ ಪುರಾಣ ಹೋದ್ರಲ್ಲಿ ಅಂತೇಳಿ ಕಳಿಸಿ ಇವ್ರು ಟಿವಿ ಮುಂದೆ ಕೂತ್ ಬಿಡೋದು. ಅಲ್ಲ, ನಿಮ್ಮೂರಾಗಲ್ಲ, ಬೇರೆ ಊರು ಸುದ್ದಿ ಹೇಳ್ತೀನಿ. ಮಕ್ಕಳು ಕೂಡ ಮಾತಾಡಕ್ ಟೈಮೇ ಇಲ್ಲ ನಮಗ, ಒಬ್ರ ಮಕ್ಕ ನೋಡಕ್ ಟೈಮ್ ಇಲ್ಲ. ಈ ಸಂಪತ್ತು ಯಾವುದು? ಮಕ್ಕಳ ಸಂಪತ್ತು. ಈ ರಾಷ್ಟ್ರವನ್ನ ಕಟ್ಟೋರು ಯಾರು? ನಾಳೆ ಮಕ್ಕಳು ಯುವಕರಿಂದ ಕಟ್ಟಲ್ಪಡ್ತದೆ. ನಮ್ದೆಲ್ಲ ಮುಗಿದು ಹೋಗಿರ್ತೈತೆ ತಂದೆ ತಾಯಿಗಳು. ಅದಕ್ಕ ಏನದ ಸಂಸ್ಕಾರ? ಇವತ್ತ ತಂದೆ ತಾಯಿಗಳಿಗೆ ಗೌರವದಿಂದ ಮಾತಾಡ್ತಕ್ಕಂಥ ಇದನ್ನೆಲ್ಲ ಯಾರು ಕಲಿಸ್ಬೇಕಂದ್ರ ನಾವ ಕಲಿಸ್ಬೇಕು, ಯಾರು ಬಂದು ಕಲ್ಸಂಗಿಲ್ಲ. ಎಷ್ಟೋ ಜನ ತಾಯಂದ್ರ ಇವತ್ತ ಆ ಮಗು ಬಂದು ಅವ್ವ ಅಂತ ಓಡಿ ಬಂದ್ರೆ, ಬಾಜು ಮನಿ ಕಮಲಮ್ಮನ ಮಗನ್ ನೋಡಿ ಇಲ್ಲ, ಆ ಡ್ಯಾಡಿ ಆ ಮಮ್ಮಿ ಅಂತ ಇಲ್ಲ ಆ ನಿನ್ ಎದಕ್ ಕಾನ್ವೆಂಟ್ಗೆ ಎದಕ್ ಹಾಕಿ ರೊಕ್ಕ ಕೊಟ್ಟು ಆ ಅವ್ವ ಅಂತೇನು ಅನ್ ಮಮ್ಮಿ ಅನ್ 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 ಅಂತ ಹೊಡೆದು ಹೊಡೆದು ಮಮ್ಮಿ ಅಂತೈತದು. ಇವ್ರಿಗೆ ಅವ್ವ ಅನ್ಸ್ಕೊಳಕ್ ಇಲ್ಲ. ಕನ್ನಡದಾಗ ನನ್ನ ಮಗಳು ಕಾನ್ವೆಂಟ್ ಹೊಂಟಾಳ ಅಲ್ಲ, ಕಾನ್ವೆಂಟ್ಗೆ ಸಾಲಿ ಕಲಿಯಕ್ ಕಳಿಸಿದ್ರ ಮಮ್ಮಿ ಅನಿಸ್ಕೋಬೇಕು ಅನ್ನೋದು ಏನೈತಾರ. ಅದಕ್ಕ ಎಷ್ಟು ನಮ್ಮಲ್ಲೇ ಮೊದಲು ನಮಗ ಆ ಪ್ರಜ್ಞೆ ಬರ್ಬೇಕು. ಬಂದ್ರ ನಮಗ ಅದನ್ನ ಮಕ್ಕಳಿಗೆ ಕೊಡಾಕ್ ಬರ್ತೀವಿ. ಯಾಕ? ಮಕ್ಕಳ ಮನಸ್ಸಂದ್ರ ದೇವ್ರಂತ ಮನಸ್ಸು, ಕೋಮಲವಾದ ಮನಸ್ಸು. ಅವ್ರು ಏನ್ ಮಾಡ್ತಾರ ಅಂದ್ರೆ ದೊಡ್ಡವ್ರು ಏನ್ ಮಾಡ್ತಾರ ಅದನ್ನ ನೋಡಿ ಮಾಡುವಂತ ಅನುಕರಣಾ ಪದ್ಧತಿ ಇರ್ತೈತೆ ಅವರಲ್ಲಿ. ಅದಕ್ಕ ಮಕ್ಕಳಿಗೆ ನಾವ್ ಏನ್ ಹೇಳ್ಕೊಡ್ತೀವಿ, ನಾವ್ ಏನ್ ಮಾಡ್ತೀವಿ ಎಲ್ಲವನ್ನ ಅವ್ರು ಅಬ್ಸರ್ವ್ ಮಾಡ್ತಾರ. ನಿಮ್ಮ ಮನ್ಯಾಗ 1 ವರ್ಷದ್ದು 2 ವರ್ಷದ ಕೂಸಿದ್ರೆ ನಾಳೆ ಗದ್ದಿ ಕರ್ಕೊಂಬರ್ರಿ, ಕರ್ಕೊಂಡು ಬಂದು ಅದನ್ನ ಇಳಿಸಿ ನಿಂದ್ರಿಸಿ ನೀವು ಹಿಂಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ರಿ, ಅದಕ್ಕೆ ನೀವೇನು ಹೇಳೋದು ಬೇಡ, ನಿಮ್ಮನ್ನ ನೋಡಿ ಅದು ಉದ್ದಕ ನಮಸ್ಕಾರ ಮಾಡ್ತೈತಿ. ಕಾರಣ, ದೊಡ್ಡವ್ರು ಏನು ಮಾಡ್ತಾರ ನೋಡಿ ಮಾಡುವಂತ ಅನುಕರಣಾಶೀಲತೆ ಮಕ್ಕಳಲ್ಲಿ ಇರ್ತದೆ. ಅದಕ್ಕೆ ಅವ್ರ ಮುಂದೆ ನಾವು ಏನು ಮಾಡ್ಬೇಕು ಅದನ್ನೇ ಮಾಡ್ಬೇಕು. ಕೆಲವ್ರು ಅವ್ರ ಕೈಲೇ ತಮ್ಮ ತಮ್ಮ ಏನು ಚಟ ಬೇಕಲ್ಲ ಆ ವಸ್ತು ತರಿಸ್ತಿರ್ತಾರ. ಏಯ್ ಒಲೆ ಸಿಗರೇಟ್ ತೊಂಬ, ಏ ಹೋಗ್ಲಿ ಅದನ್ನ ತೊಂಬ. ಅವ ತಂದು ಕೊಟ್ಟು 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 ಏ ನಮ್ಮಪ್ಪ ದಿನ ತರ್ತಂತಡಿ ನೋಡೈತಿ ಇದ್ರಾಗ ಏನೈತಿ ಅಂತ ಅವ ಸೇದ್ ಹೋಗೋದು ಹೋದ್ಮೇಲೆ ಇವನು ಸೇದಾಗ ಚಲೋ ಮಾಡಿ ಇವನು ಚೈನ್ ಸ್ಮೋಕರ್ ಹಾಕ. ಚಟ ಮಾಡ್ರಿ, ಬ್ಯಾಡಂಗಿಲ್ಲ, ನಿಮ್ಮದು ಮುಗಿದು ಹೋಗಿರ್ತೈತಿ. ಮಕ್ಕಳ ಮುಂದೆ ಏನ್ ಮಾಡ್ಬೇಕು ಅದು ಮಾಡಬಾರ್ದು ಅನ್ನೋ ಪ್ರಜ್ಞೆ ನಮಗ್ ಬೇಕು. ಅದಕ್ಕ ಮಕ್ಕಳಿಗೆ ಕೊಡುವಂತ ನಾವು ಸಂಪತ್ತು ಏನು ಆಸ್ತಿ ಅಂದ್ರೆ ಅದು ಯೋಗ್ಯವಾಗಿರುವಂತ ಸಂಸ್ಕಾರ. ಸಂಸ್ಕಾರದ ಕೊರತೆ ಇದ್ದಿಲ್ಲ ಅಂದ್ರೆ ಇವತ್ತು ಯಾವ ಮಕ್ಕಳು ತಂದೆ ತಾಯಿಗಳನ್ನ ಹೊರಗೆ ಹಾಕಂಗಿಲ್ಲ. ಯಾವ ಮಕ್ಕಳು ತಂದೆ ತಾಯಿಗಳನ್ನ ಇವ್ರದ್ದು ಮುಗಿದ ಕರ್ತವ್ಯ ಇನ್ನೇನು ಇವ್ರ ಕೂಳಿಗೆ ಮೂಲ ಅನ್ನುವಂಥ ದೃಷ್ಟಿ ಬರದೆ ಇವರು ನಮ್ಮ ದೇವರು. ಯಾಕಂದ್ರ ತಾಯಿ ತಂದೆನೇ ದೇವರು. ಕಣ್ಣಿ ಕಾಣ್ಲಾರ್ದ ದೇವರನ್ನು ಯಾಕೆ ಹುಡುಕ್ತಿದಿ, ನಿನಗ ಜನ್ಮ ಕೊಟ್ಟಿರುವಂತ ತಾಯಿನೇ ದೇವರು ಅನ್ನುವಂಥ ಮಾತು ಇವತ್ತ ಸರಿಯ ಆಗ್ಬೇಕಂದ್ರೆ ಆ ಮಕ್ಕಳಿಗೆ ನಾವು ಆ ವಯಸ್ಸಿನೊಳಗ ಸರಿಯಾಗಿರುವಂತ ಸಂಸ್ಕಾರ ಕೊಡ್ಬೇಕು. ಅದನ್ನು ಮಾಡೋದು ಬಿಡ್ತೀವಿ. ಈಗ ಏನಾಗ್ಯದ ಅಂದ್ರೆ ಈ ಸಂಸ್ಕಾರದ ಕೊರತೆಯಿಂದ ತಾಯಿ ಇದ್ದಾಗ ಅವ್ರನ್ನ ಕಡೆಗಣಿಸೋದು, ಅವ್ರಿಗೆ ಎಲ್ಲೋ ಬಿಡೋದು, ಅವ್ರು ಸರಿಯಾಗಿ ಊಟ ಹಾಕಂಗಿಲ್ಲ. ನಾ ಸತ್ತ ಮೇಲೆ ಮನೆ ತುಂಬ ಜಗ್ಗಂತ ಲೈಟ್ ಹಾಕಿ 1 ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದೊಡ್ಡ ಫೋಟೋ ಮಾಡಿ ಎಲ್ಲರಿಗೂ ಹೇಳಿ ಊಟ ಹಾಕಿಸ್ತಾರೆ, ಲಕ್ಷ ರೂಪಾಯಿ ಖರ್ಚು ಮಾಡಿ.
ಇದ್ದಾಗ ಒಂದು ಅರ್ಧ ರೊಟ್ಟಿ ಹೆಚ್ಚಿಗೆ ಕೊಟ್ಟಿದ್ರ ಇನ್ನ 4 ದಿವಸ ಬದುಕ್ತಿಲ್ಲ ನಿಮ್ಮ ತಾಯಿ. ತೋರ್ಕಿದ್ ಮಾಡಬಾರ್ದು ಪ್ರಪಂಚ ಅನ್ನುವಂಥ ಮಾತು ಹೇಳ್ತಾರ. ಇದ್ದಾಗ ಅವ್ರನ್ನು ಜೋಪಾನ ಮಾಡ್ಬೇಕು. ಅವ್ರು ಹೋದ ಮೇಲೆ ನೀವು ಕೋಟೆಲ್ಲ ಎಷ್ಟು ರೊಕ್ಕ ಕೊಟ್ಟರು ಯಾರು ಸಿಗ್ತಾರೇನೋ, ಸಿಗಲ್ಲ. ಅದಕ್ಕೆ ಇದಕ್ಕೆಲ್ಲ ಕಾರಣ ಸಂಸ್ಕಾರದ ಕೊರತೆ. ಅದಕ್ಕ ಮಕ್ಕಳ ಮನಸ್ಸಂದ್ರೆ ಕೋಮಲವಾಗಿರುವಂಥದ್ದು. ಬೈಬಲ್ ಹೇಳ್ತದ, unless you be the children you cannot enter into the kingdom of God. ಮಕ್ಕಳ ಮನಸ್ಸಾಗದೆ ಹೊರತು ಪರಮಾತ್ಮನ ರಾಜ್ಯದಲ್ಲಿ ನಿನಗೆ ಪ್ರವೇಶ ಇಲ್ಲ ಅಂತ. ಅಂದ್ರೆ ಮಕ್ಕಳ ಮನಸ್ಸು ಹೆಂಗಿರ್ತದ ಅಂದ್ರೆ ಬಹಳ ಕೋಮಲ. ಆ ಕೋಮಲ ಮನಸ್ಸಿನೊಳಗೆ ನಾವು ಏನ್ ಮಾಡ್ಬೇಕಂದ್ರೆ ಭಕ್ತಿ ಬೀಜ ಬಿತ್ತಬೇಕು. ಆ ಭಕ್ತಿಯ ಬೀಜ ಮುಂದೆ ಬೆಳೆದು ದೊಡ್ಡ ಹೆಮ್ಮರವಾಗಿ ಒಳ್ಳೆ ಫಲವನ್ನು ಕೊಡ್ತದೆ. ಏ ಇನ್ನ ಸಾಲಿ ಕಲಿತಾನ್ ಬಿಡ್ರಿ ಅಜ್ಜರ, ನಮ್ಮ ಹುಡುಗ ಇನ್ನ ಕಾಲೇಜ್ಗೆ ಹೋಗ್ತಾರ, ಇನ್ನ ಡಿಗ್ರಿ ಎಲ್ಲ ಮುಗಿಲಿ, ಓದುದು ಮುಗಿಲಿ, ಆವಾಗ ದೇವ್ರು ದಿಂಡ್ರು ಗುರು ಲಿಂಗ ಜಂಗಮ ಮಠ ಹೇಳ್ತೀವಿ ಅಂದ್ರೆ ಯಾರ ಅಪ್ಪಗೂ ಕೇಳಂಗಿಲ್ಲ ಅವ. ಯಾಕಂದ್ರೆ ಅಂತ ಪರಿಸರದಲ್ಲಿ ಅವರು ಬೆಳೆದು ಬಿಟ್ಟಿರ್ತಾರೆ. ಗಿಡವಾಗಿ ಬಗ್ಗದ್ದು ಸಣ್ಣ ಹುಡುಗರಿದ್ದಾಗ ಹೆಂಗ ಮಾಡ್ತೀವಿ ಹಂಗ ಕೇಳ್ತಾರ, ಕಲಿತಾರ. ದೊಡ್ಡವರಾದ್ಮೇಲೆ ಹೇಳ್ತೀವಿ ಅಂದ್ರ ಆಗಲ್ಲ. ಅದಕ್ಕ ಏನದ, ಮಾತೃದೇವೋಭವ ಪಿತೃದೇವೋಭವದ ಒಟ್ಟಾರೆ ಒಂದು ಅತ್ಯಂತ ಜವಾಬ್ದಾರಿ ಕಲಸು ಏನಂತಂದ್ರೆ ಅದು ಸಂಸ್ಕಾರ ಕೊಡುವಂತ. ಸಂಸ್ಕಾರ ಇಲ್ಲ ಅಂದ್ರೆ ಬಹಳ ನಗೆಪಾಟ್ಲಾಕೈತಿ ನಮ್ಮ ಜೀವನ. ಒಂದೂರಾಗ ಒಬ್ರು ಸ್ವಾಮಿಗಳು ಬಂದಿದ್ರು. ಆ ಸ್ವಾಮಿಗಳನ್ನ ದಿನ ಎಲ್ಲರೂ ತಮ್ಮ ಮನೆಗೆ ಬಿನ್ನಕ್ಕೆ ಕರೆಯಕತ್ತಿದ್ರು. ಆ ಊರಾಗ ಇಬ್ರು ಗಂಡ ಹೆಂಡತಿದ್ರು. ಅವಕ್ಕೆ ಏನೇನೂ ಸಂಸ್ಕಾರ ಇಲ್ಲ, ಯಾರು ಗುರುಗಳನ್ನ ಕರೆಯೋದು, ಪಾದ ಪೂಜೆ ಭಿನ್ನ ಏನೇನು ಗುರ್ತಿಲ್ಲ. ಎಲ್ಲರೂ ಕರಿತಾರ, ಮತ್ತು ನಾವು ಒಬ್ರು ಉಳ್ಕಂಡಂಗೆ ಕಣ್ಣಾಗ ಓದ್ತೀವಿ ಅಂತ ಎಲ್ಲರೂ ಕರಿತಾರ ಅಂತ ಕರೆದ್ರು ಒಂದ್ ದಿವ್ಸ ಅವ್ರನ್ನ. ಕರೆದ ಕೂಡಲೇ ನೋಡ್ರಿ, ಆ ಮನ್ಯಾಗ ಒಂದ್ 8-10 ವರ್ಷದ ಹುಡುಗಿದ್ದ. ಆ ಸ್ವಾಮಿಗಳು ಅವ್ರನ್ನ ಯಪ್ಪ ಬಾಯಿಲ್ಲಿ ಅಂತಂದು ಅವ್ರ ನೋಡು ಹಿಂಗೆ ಪಾದ ಪೂಜೆ ಮಾಡ್ಬೇಕು, ಹಿಂಗೆ ಪಾದಕ್ಕೆ ತಗೋಬೇಕು, ಹಿಂಗೆ ಇದು ಮಾಡ್ಬೇಕು ಅಂತ ಹೇಳಿ ಹೇಳಿ ಮಾಡಿಸ್ಕೊಂಡು ಹೆಂಗೋ ಮಾಡಿ ಪೂಜೆ ಮುಗಿಸಿ ಊಟಕ್ಕೆ ಕುಂತ್ರು. ಅವ್ರಮ್ಮ ಎಲ್ಲ ಬಂದು ಎಡೆ ಮಾಡಿಲ್ಲ, ಅವರವ್ವ ಎಡೆ ಮಾಡಿದ ಕೂಡ ಈ ಹುಡುಗ ನಿಂತ್ಕೊಂಡಿದ್ದ ಅವ್ರ ಹಿಂದ ಮುಂದೆ. ಆವಾಗ ಅವರು ಗುರುಗಳು, ತಮ್ಮ ಸಾಷ್ಟಾಂಗ ಹಾಕು ಅಂದ್ರು. ಸಾಷ್ಟಾಂಗ ಹಾಕು ಅಂದ ಕೂಡ ಅವಾಗ ಏನು ಗೊತ್ತಾ ಇಲ್ಲ ಪಾಪ. ಯಾರ ಮನೆಗೆ ಬಂದಿಲ್ಲ ಸಾಷ್ಟಾಂಗ ಅಂದು ನಮಸ್ಕಾರ ಮಾಡಿ ತಗೊಳ್ರಿ ಅಂದ್ಮೇಲೆ ಉಣ್ಬೇಕಲ್ಲ, ಸಾಷ್ಟಾಂಗ ಅಂತ ಗೊತ್ತೇ ಇಲ್ಲ. ಅವ ಓಡಿ ಒಳಗೆ ಬಂದ ಅಡ್ಗೆ ಮನ್ಯಾಗ, ಯವ್ವ ಏಲ್ಲ ಅವ್ರ ಅಜ್ಜಾರ್ ಬಂದಾರಲ್ಲ, ಅವ್ರಿಗೇನೋ ಸಾಷ್ಟಾಂಗ ಬೇಕಂತ, ಇಲ್ಲಕ್ರ ಉಣ್ಣಂಗಿಲ್ಲ ಅಂತ ಸ್ವಲ್ಪ ಸಾಷ್ಟಾಂಗ ಕೊಡು ಅಂದ. ಅವ್ ಓಕೆ, ಅವ್ನ್ ಪಾಪ ಗುರ್ತಿಲ್ಲ, ಅವ್ರ ಅವ್ಗರ ಗುರ್ತಿರ್ಬೇಕಲ್ಲ. ಆಕೆ ಅಂದ್ಲು, ಸಾಷ್ಟಾಂಗ ಬೇಕಂತ ಅಲ್ಲಿ ಹೊರಗ ಕಟ್ಟಿ ಮೇಲೆ ನಿಮ್ಮ ಅಪ್ಪ ಕುತ್ಕೊಂಡಾನ, ಅವನ ಕೈಯಾಗ 2 ರೂಪಾಯಿ ಇಸ್ಕೊಂಡು ಹೋಗಿ ಅಂಗಡಿಗೆ ಹೋಗಿ ತೊಗೊಂಬೋಗಲ ಅಂದ್ಲಾಕೆ. ಅಂಗಡಿಗೆ ಹೋಗಿ ತರುದನ ಅದು ಸಾಷ್ಟಾಂಗ. ಬಂದ ಹೊರಗ, ಯಪ್ಪ 2 ರೂಪಾಯಿ ಕೊಡು ಪಟ್ನ. ಎದಕ್ಲೇ ಅಂದ. ಅವ್ರ ಅಜ್ಜಾರ್ ಬಂದಾರಲ್ಲ, ಅವ್ರೇನೋ ಉಣ್ಣೋದಿಲ್ಲ ಅಂತ, ಸಾಷ್ಟಾಂಗ ಇಲ್ಲದ್ರೆ ಉಣ್ಣೋದಿಲ್ಲ ಅಂತ, ಅದಕ್ಕೆ ಸಾಷ್ಟಾಂಗ ಕೊಡು, ಅಂಗಡಿಗೆ ಹೋಗಿ ತರಬೇಕಾಗೈತಿ. ಅವಂಗಾರ ಗುರುತಿರ್ಬೇಕಲ್ಲ ಸಂಸ್ಕಾರ. ಅವ ಅಂದ್ಲೇ 2 ರೂಪಾಯಿ ಎದಕ್ಲೆ, 1 ರೂಪಾಯಿ ಬರಂಗಿಲ್ಲ ಅಲ್ಲಿ ಅದ ಅಂದವ. ಅವಂಗೂ ಗೊತ್ತಿಲ್ಲ. ಏ ಅವು ಹೇಳ 2 ರೂಪಾಯಿ ಕೊಡ ಅಂದ. ಕೊಟ್ಟ ತೊಗೊಂಡು ಒಳ್ಳೆ ಒಬ್ಬ ಆಚಾರವಂತ ಶೆಟ್ರ ಅಂಗಡಿಗೆ ಬಂದ. ಶೆಟ್ರ 2 ರೂಪಾಯಿ ಸಾಷ್ಟಾಂಗ ಕೊಡ್ರಿ ಅಂದ.
ಏನಂತಿತ್ತಮ್ಮ ನೀನು ಅಂದ್ರು. 2 ರೂಪಾಯಿ ಸಾಷ್ಟಾಂಗ ಕೊಡ್ರಿ, ಪಟ್ನ ಕೊಡ್ರಿ, ನಂಗೆ ಅರ್ಜೆಂಟ್ ಐತಿ. ಅಲ್ಲೋ ನೀ ಏನು ಹೇಳ್ತಿ ತಿಳಿಯವಲ್ದು ನನಗೆ, ಏನಾಗೈತಿ ನಿಮ್ಮ ಮನ್ಯಾಗ ಅನ್ನಾರ ಹೇಳೋದು. ಇಲ್ಲ ಅವ್ರ ಅಜ್ಜಾರ್ ಅದಾರಲ್ಲ, ಅವ್ರನ್ನ ಊಟಕ್ಕೆ ಕರ್ಕೊಂಬಂದೀವಿ, ನಮ್ಮವ್ ಎಲ್ಲ ಊಟಕ್ಕೆ ನೀಡ, ಅವ್ರಿಗೇನ ಸಾಷ್ಟಾಂಗ ಇಲ್ಲ ಅಂದ್ರೆ ಉಣ್ಣಂಗಿಲ್ಲ ಅಂತ, ಅದಕ್ಕೆ ಪಟ್ನ 2 ರೂಪಾಯಿ ಸಾಷ್ಟಾಂಗ ಕೊಡ್ರಿ. ಹಣ್ಣಿ ಹಣ್ಣಿ ಬಡ್ಕೊಂಡ್ರ ಅವ್ರು ಶೆಟ್ರು. ನಿಮ್ಮ ಅಪ್ಪಗೆ ಗುರ್ತಿಲ್ಲ, ನಿಮ್ಮ ಅವ್ಗೆ ಸಂಸ್ಕಾರ ಇಲ್ಲ, ಅಲ್ಲೋ ಸಾಷ್ಟಾಂಗ ತರಕ್ಕೆ ಅಂಗಡಿಗೆ ಬಂದಿಯಲ್ಲ ಅಂತ. ಆಯ್ತು ಬಿಡು, ನಿಂದೇನು ತಪ್ಪಂತ, ರೊಕ್ಕ ತಂದೆ ಅಂತಮ್ಮ, ಹ್ಞೂ ರೀ ಕೊಡಿಲ್ಲ, ಇಸ್ಕೊಂಡ್ರಿ 2 ರೂಪಾಯಿ. ನಿಂದ್ರ ಚಂದ ನಿಂದ್ರು, ನಿಂತ ತಗ್ತಾ ತೆಗೆದು ಕೊಟ್ರು ಸಾಷ್ಟಾಂಗ, ತೊಗೊಂಡಡಿ ಸಾಷ್ಟಾಂಗ. ಇಲ್ಲಿ ಸ್ವಾಮಿಯರ ಗತಿ ಏನಾಗ್ಬೇಕು? ಇಲ್ಲಿ ಕರಿಗಡಬು, ಹೋಳಿಗೆ, ಎಣ್ಣೆ ಬದ್ನಿಕಾಯಿ ಪಲ್ಯ, ಸ್ಯಾಂಡಿಗೆ ಎಲ್ಲ ಎಡಿ ಮಾಡ್ಯಾಳ ಅವ್ರವ್ವ. ಸಾಷ್ಟಾಂಗ ಹಾಕಿ ತೋಡ್ರಿ ಬಿದ್ದಿ ಅನ್ನೋ ಮಟ್ಟ ಉಣ್ಣಂಗಿಲ್ಲ. ಸುಮ್ ಕುಂತಿಯ ಘಮ ಘಮ ವಾಸನೆ ಬರಕತ್ತೆ, ಚಟಪಟ ಒದ್ದಾಡ್ತದ ಐನೇರ್. ಇವ ಬಂದ ಓಡಿ ಅಂಗಡಿದ, ಯವ್ವ ತಂದ್ ನೋಡಿ ಸಾಷ್ಟಾಂಗ ಕೊಡೋಗ್ಲ ಸ್ವಾಮಿಯರಿಗೆ, ಬಂದು ಕೊಟ್ಬಿಟ್ಟು ಸಾಷ್ಟಾಂಗ. ಸಾಂಬಜೈ ನಮ ಪಾರ್ವತಿ ಪತೆ. ಸಂಸ್ಕಾರ ಇಲ್ಲಂದ್ರ ಅಂಗಡಿಗೆ ಹೋಗಿ ಸಾಷ್ಟಾಂಗ ತರುವಂತ ಪರಿಸ್ಥಿತಿ ಬರ್ತದ. ಅದಕ್ಕೆ ಏನೈತಿ ಇಲ್ಲಿ ಅಂದ್ರೆ, ಮಕ್ಕಳಿಗೆ ನಮ್ಮ ದೇವರು, ನಮ್ಮ ಆಚಾರ, ನಮ್ಮ ವಿಚಾರ, ಸಂಸ್ಕೃತಿ ಕೊಡೋದು ಯಾರು? ತಂದೆ ತಾಯಿಗಳು. ಯಾವಾಗ 5 ವರ್ಷದ ಒಳಗಾಗಿ ಸಾಲಿಗೆ ಹೋಗೋದಕ್ಕಿಂತ ಮೊದಲೇ ಇದನ್ನೆಲ್ಲ ಅವರಿಗೆ ಕಲಿಸ್ಬೇಕನ್ನುವಂಥ ಮಾತು ಹೇಳ್ತಾರ. ಇಲ್ಲಿ ದಾಸಿಮಯ್ಯ ತಂದೆ ತಾಯಿಗಳ ಸಂಸ್ಕಾರದಿಂದ ಬೆಳೀತಾನೆ. 5 ವರ್ಷ ಆದ್ಮೇಲೆ ವಿದ್ಯಾಭ್ಯಾಸಕ್ಕೆ ಪ್ರಾರಂಭ ಮಾಡ್ತಾನೆ. ಸಾಲಿ ಕಲಿಯಕ್ಕೆ ಹೋದ, ಬಹಳ ಚೂಟಿ. ಗುರುಗಳು ಏನ್ ಹೇಳ್ತಾರ ತಕ್ಷಣವೇ ಅದನ್ನ ಗ್ರಹಣ ಮಾಡಿ, ಗುರುಗಳು ಇಲ್ಲದೆ ಇರುವಂತಹ ಸಮಯದೊಳಗೆ ಎಲ್ಲಾ ವಿದ್ಯಾರ್ಥಿಗಳನ್ನು ಕುಂಡ್ರಿಸಿಕೊಂಡು ಅವರಿಗೆ ಗುರುಗಳು ಏನ್ ಹೇಳ್ಯಾರ ಅನ್ನುವಂತಹದ್ದನ್ನು ಉಪದೇಶ ಮಾಡುವಂತ ಸಾಮರ್ಥ್ಯ ಆ 5 ವರ್ಷದ ಬಾಲಕನಲ್ಲಿತ್ತು. ಆಚಾರ್ಯ ದೇವೋಭವ ಅಂತಾರೆ. ಮೂರನೇ ಗುರುಗಳು ಯಾರು ವಿದ್ಯಾರ್ಥಿಗಳಿಗೆ ಅಂದ್ರೆ, ಸಾಲಿಗೆ ಏನ್ ಹೋಗ್ತೀವಲ್ಲ ನಾವು, ಸಾಲಿಯೊಳಗೆ ಯಾರು ನಮಗೆ ವಿದ್ಯೆ ಕಲಿಸ್ತಾರಲ್ಲ ಆ ಗುರುಗಳನ್ನ ದೇವರು ಅಂತ ತಿಳ್ಕೊಂಡು ವಿದ್ಯಾ ಕಲಿಬೇಕು. ಇದು ನಮ್ಮ ಮೊದಲಿನ ಸಂಸ್ಕೃತಿ. ಮೊದಲು ಹಂಗಿತ್ತು, ಸೇವಾ ಮಾಡಿ ವಿದ್ಯಾ ಕಲಿಯುವಂಥದ್ದು. ಈಗೆಲ್ಲ ಸೇವಾ ಮಾಡೋದು ಹೋಗೈತಿ, ಎಲ್ಲ ಹೋಗೈತಿ. ಈಗ ಕಲಿಯುಗ ಹೆಂಗೈತಿ ಅಂದ್ರೆ ಈಗ ಯಾರಿಗೂ ಏನು ಅನ್ನೋಂಗಿಲ್ಲ. ಪ್ರಭುದೇವರು ಬಹಳ ಚಂದ ಹೇಳ್ತಾರ, ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿದು ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದ ಎಂಬೆನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ಬೈದು ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದ ಎಂಬೆನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಜಂಕಿಸಿ ಬುದ್ಧಿ ಕಲಿಸಿದರೆ ಆಗಲಿ ಮಹಾ. ಒಂದೊಂದು ಯುಗದಾಗ ಮೊದಲ ಗುರುಗಳು ಶಿಷ್ಯನಿಗೆ ಹೊಡೆದು ಬಡದು ಹೊಡೆದು ಬಡದು ವಿದ್ಯೆ ಕಲಿಸಿದ್ರೆ ಆಯ್ತ್ರಪ್ಪ ತಮ್ಮ ಪ್ರಸಾದ ತಮ್ಮ ಕೃಪಾ ಅಂತಿದ್ರು. ಬರ್ಬರ್ತಾ ಹೊಡೆಯೋದು ಹೋಯ್ತು, ಬರೇ ಬೈಯುದು, ಬೈದು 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 ಬುದ್ಧಿ ಕಲಿಸ್ತಿದ್ರು. ಆವಾಗ್ನೂ ಗುರುಗಳು ನಿಮ್ಮ ಪ್ರಸಾದ.
ಮುಂದೆ ದ್ವಾಪರ ಯುಗದೊಳಗೆ ಬೈಯೋದು ಹೋಯ್ತು, ಹೊಡೆಯೋದು ಹೋಯ್ತು, ಬರೇ ಅಂಜಿಕೆ ಹೆದರಿಕೆ, ಕಣ್ಣ ಹಿಂಗೆ ಕಣ್ಣು ತೆಗೆದು ನೋಡ್ಬಿಟ್ರೆ ಹೆದರಿ ಬಿಟ್ಟಿರ್ಬೇಕು. ಹಂಗೆ ಮಾಡಿ ವಿದ್ಯೆ ಕಲಿಸ್ತಿದ್ರು, ಕಲಿತಿದ್ರು. ಈಗ ಏನಾಗೈತಿ? ಕಲಿಯುಗ. ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ನಮಿಸಿ ಬುದ್ಧಿ ಗಲಿಸಿದರೆ ಆಗಲಿ ಮಹಾಪ್ರಸಾದ ಎಂಬನಯ್ಯ ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಲೆಗೆ ಬೆರಗಾದನಯ್ಯ ಅಂತಾನ ಪ್ರಭುದೇವ. ಕಲಿಯುಗದೊಳಗೆ ಏನಾಗೈತೆ ಅಂದ್ರ ಗುರುಗಳ ಇವ್ ಕೈ ಮುಗಿಬೇಕು, ಯಪ್ಪ ನಿನಗೆ ಹೊಡೆಯಂಗಿಲ್ಲ ಬಡಿಯಂಗಿಲ್ಲ, ನನ್ನ ನೌಕರಿ ಸವಾಲೈತಿ, ಅದಕ್ಕೆ ಏನು ಮಾಡಬೇಡ, ಬೇಕಾದ್ರೆ ಮನೆಗೆ ಬಂದು ಹೇಳಂದ್ರೆ ಹೇಳ್ತೀನಿ ಅಂತ ಇವರಾಗಿ ಕೈ ಮುಗಿದು ನಿನಗೆ ಕಲಿಸ್ತೀನಿ ಅಂದ್ರೆ ಕಲಿಯವ್ರು ಇಲ್ಲಿ ಈಗಿನ ಕಾಲಕ್ಕೆ ಇಂಥ ಕಲಿಯುಗ ಬಂದೈತಿ. ಆವಾಗ ಹಂಗಿದ್ದಿಲ್ಲ. ಒಂದ್ 2-3 ವರ್ಷದೊಳಗ 8 ವರ್ಷ ಆಗೋವರೆಗೆ ಸಾಲಿಗೆ ಹೊಕ್ಕಾನ ದಾಸಿಮಯ್ಯ. ಆವಾಗ ಅವಂಗ ಅನಿಸ್ತು, ಇದು ಬರೇ ಹೊಟ್ಟಿ ತುಂಬಿಕೊಡೋ ವಿದ್ಯೆ, ಇದು ಸಾಲ್ಯಾಗ ಹೇಳೋದು ಭೌತಿಕ ವಿದ್ಯೆ, ಇದು ನನಗೆ ಬೇಡ, ನನಗೆ ಆಧ್ಯಾತ್ಮಿಕ ವಿದ್ಯೆ ಬೇಕು. ನನ್ನನ್ನು ನಾನು ತಿಳಿಯುವಂಥ ವಿದ್ಯೆ, ಅದನ್ನು ಕಲಿಸುವಂಥ ಯೋಗ್ಯ ಗುರು ನನಗೆ ಬೇಕಂತ 8 ವರ್ಷದ ದಾಸಿಮಯ್ಯ ಮನಿ ಬಿಡ್ತಾನ. ಎದಕ್ಕ? ಎಲ್ಲಿ ನನಗೆ ವಿದ್ಯೆಯನ್ನು ಕಲಿಸುವ ಗುರುಗಳದಾರ ಅಂತ ಹುಡುಕುವಂತ ಹೊಂಟಂತ. 8 ವರ್ಷದ ಬಾಲಕ ಗುರುಗಳನ್ನ ಹುಡುಕ್ತಾ ಹುಡುಕ್ತಾ ಅಲಿತಾ ಅಲಿತಾ ಬರ್ತಾನೆ. ಎಲ್ಲಿಗೆ ಬರ್ತಾನೆ? ಶ್ರೀಶೈಲಕ್ಕೆ ಬರ್ತಾನೆ. ನೋಡ್ರಿ, ಎಲ್ಲಿ ಕಲಬುರಗಿ ಜಿಲ್ಲೆ, ಎಲ್ಲಿ ಶ್ರೀಶೈಲ. ಈಗ 1000 ವರ್ಷದ ಹಿಂದ ಬಸ್ ಇಲ್ಲ, ಟ್ರೈನ್ ಇಲ್ಲ, ಗಾಡಿ ಇಲ್ಲ, ಏನಿಲ್ಲ. ನಡ್ಕೊಂತ ಹೋಗ್ಬೇಕು. ಕಾಡಿನೊಳಗ ಅಲ್ಲೇ ಇಲ್ಲೇ ಅಲಿತಾ ಅಲಿತಾ ಸಾವಿರಾರು ಮೈಲು ನಡ್ಕೊಂತ ನಡ್ಕೊಂತ ಬರ್ತಾನೆ. ಎದಕ್ಕ? ವಿದ್ಯಾ ಕಲಿಬೇಕು ಅನ್ನುವಂಥ ಹಂಬಲ ಶ್ರೀಶೈಲಕ್ಕೆ ಬರ್ತಾನೆ. ಶ್ರೀಶೈಲದೊಳಗ ಚಂದ್ರಗುಂಡ ಶಿವಾಚಾರ್ಯ ಅಂತ ತಿಳ್ಕೊಂಡು ಈ ದಾಸಿಮಯ್ಯನ ಪೂರ್ವಾಪರ ತಿಳ್ಕೊಂತಾರ. ಬಹಳ ಸಂತೋಷ, ಏನಪ್ಪ ಗುರು ಸೇವಾ ಮಾಡಿ ವಿದ್ಯಾ ಕಲಿಬೇಕಂತ ಇಲ್ಲಿ ತನ ಬಂದಿಯಲ್ಲ ಅಂತ ಬಹಳ ಸಂತೋಷದಿಂದ ಅವನನ್ನ ತಮ್ಮ ಶಿಷ್ಯನನ್ನಾಗಿ ಮಾಡಿಕೊಳ್ತಾರೆ. ಅವನಿಗೆ ದೀಕ್ಷಾ ಸಂಸ್ಕಾರ ಕೊಡ್ತಾರೆ, ಪಂಚಾಕ್ಷರ ಮಂತ್ರ ಉಪದೇಶ ಮಾಡಿ ಅವನನ್ನ ತಮ್ಮ ಶಿಷ್ಯನನ್ನಾಗಿ ಮಾಡಿಕೊಂಡು ಅವನಿಗೆ ವಿದ್ಯೆಯನ್ನ ಧಾರೆ ಎರೀತಾರೆ. 18-20 ವರ್ಷ ವಯಸ್ಸಾಗೋ ತನಕನೂ ಆ ಗುರು ಸೇವೆಯನ್ನು ಮಾಡಿ ದಾಸಿಮಯ್ಯ ವಿದ್ಯಾಭ್ಯಾಸ ಮಾಡ್ತಾನೆ. 20-21 ವರ್ಷ ಪ್ರಾಯಕ್ಕೆ ಬಂದಾನ. ಆವಾಗ ಗುರುಗಳು ಅಂದ್ರು, ನೋಡಪ್ಪ ದಾಸಿಮಯ್ಯ, ನೀನು ಕಲಿಯೋದೆಲ್ಲ ಮುಗೀತು, ಇನ್ನು ನೀನು ನಿಮ್ಮ ಊರಿಗೆ ಹೋಗ್ಬೇಕು, ನೀನು ಸಂಸಾರಿ ಆಗ್ಬೇಕು. ಹೇಳ್ತಾರೆ ಗುರುಗಳು, ನೀನು ಸನ್ಯಾಸಿ ಆಗ್ಬಾರ್ದು, ನೀನು ಸಂಸಾರಿ ಆಗ್ಬೇಕು, ನಿನ್ನ ಹೆಂಡತಿ ಪತಿವ್ರತಿ ಆಗ್ಬೇಕು, ನೀನು ಪತ್ನಿವ್ರತನಾಗಿ ಭಗವಂತ ನಿಮಗೇನು ಕಾಯಕ ಕೊಟ್ಟನಲ್ಲ ಆ ಕಾಯಕವನ್ನ ಭಕ್ತಿಯಿಂದ ಮಾಡ್ತಾ, ಜೊತೆಗೆ ನನ್ನಿಂದ ಏನು ವಿದ್ಯೆ ಕಲ್ತಿಯಲ್ಲ ಅದನ್ನ ಸಮಾಜದ ಹಿತಕ್ಕೋಸ್ಕರವಾಗಿ ಬಳಸಿ ನೀನೊಬ್ಬ ಮಹಾ ಶರಣನಾಗುವಂತ ಆಶೀರ್ವಾದ ಮಾಡಿ ಅವನ್ನ ಕಳಿಸ್ತಾನೆ.
ದಾಸಿಮಯ್ಯ ವಾಪಸ್ ಮತ್ತೆ ನಡೀತಾ ಸಂಚಾರ ಮಾಡ್ತಾ ತಮ್ಮ ಊರಿಗೆ ಬರೋ ಕಾಲಕ್ಕೆ ಅನೇಕ ವಚನಗಳನ್ನ, ಅದ್ಭುತವಾದ ವಚನಗಳನ್ನ ದಾಸಿಮಯ್ಯ ರಚನೆ ಮಾಡ್ತಾನೆ. ಈ ವಚನಗಳನ್ನ ಬರೆಯುವಂತಹದ್ದು ಮೊಟ್ಟ ಮೊದಲು ಬರೆದವ ಅವ ದಾಸಿಮಯ್ಯ ಅನ್ನುವಂತಹದ್ದನ್ನ ನಮ್ಮ ಇತಿಹಾಸಕಾರರು ಹೇಳ್ತಾರೆ. ಸಮಾಜದೊಳಗ ಕಾಣುವಂತ ಅನೇಕ ಚಿತ್ರಣಗಳನ್ನ ತನ್ನ ವಚನದ ಮೂಲಕ ಅನೇಕ ಜನರಿಗೆ ಲಿಂಗ ದೀಕ್ಷೆಯನ್ನು ಮಾಡ್ತಾನೆ. ಅನೇಕ ಜನರ ಇದು ನಾ ಹೆಚ್ಚು ನೀ ಹೆಚ್ಚು, ಇದು ಹೊಲೆ ಇದು ಮಡಿ ಮೈಲಿಗೆ ಅನ್ನುವಂಥದ್ದನ್ನ ತನ್ನ ಸುಂದರವಾಗಿರ್ತಕ್ಕಂಥ ವಚನದೊಳಗ ಆ ಎಲ್ಲ ಭಕ್ತರಲ್ಲಿರುವಂಥ ಮೂಢನಂಬಿಕೆಯನ್ನ ಕಳೀತಾ ಕಳೀತಾ ಗುರುವಿನಿಂದ ನಾನು ಏನು ಪಡ್ಕೊಂಡೆ, ಇಷ್ಟು ದಿವಸ ನಾ ಗುರು ಸೇವಾ ಮಾಡಿದ್ದಲ್ಲ, ಆ ಗುರುವಿನಿಂದ ನಾನು ಏನು ಪಡ್ಕೊಂಡೆ ಅನ್ನೋದನ್ನ ಒಂದು ವಚನದೊಳಗೆ ಬಹಳ ಸುಂದರ ಹೇಳ್ತಾನೆ. ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ತೃಣವನ ಕೆಂಡ ನುಂಗಿದಂತೆ, ಗುರುಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ ಆತನ ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥ. ರಾಮನಾಥ ಅನ್ನೋದು ಅಂಕಿತ ಅವ್ರದ್ದು. ಗುರುವಿನಿಂದ ನಾ ಏನು ಪಡ್ಕೊಂಡೆ ಅನ್ನೋದನ್ನು ಹೇಳ್ತಾನ. ಉರಿವ ಕೆಂಡದ ಮೇಲೆ ಒಂದು ಒಲೆಯಾಗ ಬೆಂಕಿ ಮೇಲೆ ಒಂದು ಹುಲ್ಲು ಕಡ್ಡಿ ತಗೊಂಡು ಬೆಂಕಿಗೆ ಹಾಕಿದ್ರೆ ಏನಾಕತಿ? ಸುಟ್ಟು ಹೋಗ್ಬಿಡ್ತೈತಿ, ಸುಟ್ಟು ಭಸ್ಮ ಆಕೈತಿ, ಹೌದಲ್ಲ? ಹಂಗ ಅನ್ನದಾನ ಶಿವಯೋಗಿಗಳವರ ಪಾದ ಅನ್ನೋದು ಒಂದು ಬೆಂಕಿ, ಗುರುವಿನ ಪಾದ ಅನ್ನೋದು ಒಂದು ಬೆಂಕಿ. ಆ ಬೆಂಕಿ ಮೇಲೆ ಈ ಶರೀರ ಅನ್ನುವಂತ ಹುಲ್ಲು ಕಡ್ಡಿ ಹಾಕಿದ್ರೆ ಏನಾಕೈತಿ? ಇದು ಸುಟ್ಟು ಹೋಗಂಗಿಲ್ಲ. ಆತನ ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥ, ಅವನು ಸರ್ವಾಂಗ ಲಿಂಗಿ ಆಗ್ತಾ. ಗುರು ಏನ್ ಮಾಡ್ತಾನಂದ್ರೆ ನಮಗ ಅಂಗವನ್ನ ಒಯ್ದು ಲಿಂಗನನ್ನಾಗಿ ಮಾಡುವಂಥದ್ದು ಗುರುವಿನಲ್ಲಿರುವಂಥ ಸಾಮರ್ಥ್ಯ. ಇಡೀ ಅವನ ಶರೀರವೆಲ್ಲ ಲಿಂಗಾಂಗಮಯವಾಗ್ತದ, ಅಂತ ಶಕ್ತಿ ಗುರುಪಾದದಲ್ಲಿದೆ ಅಂತ ಹೇಳ್ತಾನೆ. ಅನೇಕ ಜನ ದೇವರನ್ನ ಮರೆತು ತಿರುಗಾಡ್ತಿದ್ರು. ದೇವ್ರ ಉಪಕಾರ ನಮ್ಮಲ್ಲಿ ನಮಗೆ ಎಷ್ಟದೆ, ಆದ್ರೆ ಆ ದೇವರ ನಾಮಸ್ಮರಣೆ ನಮಗಿಲ್ಲಲ್ಲ. ಎಂಥ ಜನಗಳದಾರಂತೆ ಅವರಿಗೋಸ್ಕರ ಒಂದು ವಚನ ಬರೀತಾನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿಯುವ ಸಾಗರವೆಲ್ಲ ನಿಮ್ಮ ದಾನ. ನಿಮ್ಮ ದಾನವನುಂಡು ನಿಮ್ಮ ದಾನವನುಟ್ಟು ಅನ್ಯರನ್ನ ಹೊಗಳುವ ಕುನ್ನಿಗಳೇನೆಂಬೆ ರಾಮನಾಥ. ಬಹಳ ಸುಂದರವಾದ ವಚನ ನೋಡ್ರಿ. ಎಷ್ಟೆಲ್ಲ ನಮಗ್ ಭಗವಂತ ಕೊಟ್ಟಾನ. ಇಳೆ ಅಂದ್ರೆ ಭೂಮಿ. ಈ ಭೂಮಿ ಯಾರು ಕೊಟ್ಟಾರ? ಯಾರು ಕೊಟ್ಟಾರ ಭೂಮಿ? ಮಾತಾಡ್ರಿ. ದೇವ್ರು. ಗಾಳಿ ಯಾರು ಕೊಟ್ಟಾರ? ದೇವ್ರು. ನೀರ್ ಯಾರು ಕೊಟ್ಟಾರ? ದೇವ್ರು. ಹೆಂಡತಿ ಯಾರು ಕೊಟ್ಟಾರ? ಮಾವು ಅಂದದ್ದಪ್ಪ ಹುಡುಗ ಒಂದು ಊರಾಗ, ಅಜ್ಜಾರ ಮಾವು ಕೊಟ್ಟನ್ರಿ ಅಂತ. ಅಲ್ಲ, ದೇವ್ರ ಕೃಪಾ ಇದ್ರ ಮಾವು ಚೆಂಡ್ ಹಚ್ಚಿ ಲಗ ಹೊಡೆದ್ರು ಮಗಳು ಕೊಡಕ್ ಸಾಧ್ಯ ಇಲ್ಲ. ಹೆಂಡತಿ, ಮಕ್ಕಳು, ಹೊಲ, ಮನಿ, ನೌಕರಿ, ಉದ್ಯೋಗ, ವ್ಯಾಪಾರ, ಭೂಮಿ, ನೀರು, ಗಾಳಿ, ಬೆಳಕು ಇಷ್ಟೆಲ್ಲ ಕೊಟ್ಟಿರ್ತಕ್ಕಂಥ ಪರಮಾತ್ಮನನ್ನ ಒಂದ್ಸಲ ನೆನೆಸ್ತೇನೆ ನೀನು?
ಅನ್ಯರ್ನ ಹೊಗಳುವ ಕುನ್ನಿಗಳೇನೆಂಬೆ ರಾಮನಂತ. ಇಷ್ಟೆಲ್ಲ ಕೊಟ್ಟದ್ದನ್ನು ಬಿಟ್ಟು, ಕೊಟ್ಟವ್ರನ್ನ ಬಿಟ್ಟು ಬರೇ ಕೊಡದವ್ರನ್ನ ಹೊಗಳುವಂತ ಪ್ರಪಂಚ ಇವತ್ತಿನ ದಿವಸ ಐತಿ. ಅರಿವೇ ಇಲ್ಲ. ಇಷ್ಟೆಲ್ಲ ಭಗವಂತ ಕೊಟ್ಟಾನ, ಅವನ ನಾಮಸ್ಮರಣೆ ಮಾಡ್ಬೇಕಂದ್ರೆ ನಮ್ಗೆ ಆಗಂಗಿಲ್ಲ. ಒಂದು ಸೊಟ್ಟದ ಒಂದು ಸಣ್ಣದ ಏನಾರ ಹೆಲ್ಪ್ ಮಾಡಿದ್ರ, ಒಂದ 5 ರೂಪಾಯ್ದು ಗುಟ್ಕಾ ಕೊಡ್ಸಿದ್ರ thanks, ಒಂದ್ 10 ರೂಪಾಯಿ ಸಿಗರೇಟ್ ಕೊಡ್ಸಿದ್ರ thanks, 10 ರೂಪಾಯಿ ಸಿಗರೇಟ್ ಕೊಡ್ಸಿದ್ರೆ thanks ಹೇಳೋರು. ಇಷ್ಟೆಲ್ಲ ಕೊಟ್ಟಿರುವಂತ ಭಗವಂತನಿಗೆ ಒಮ್ಮೆರ thanks ಕೊಟ್ರೆ ನೀವು ಕೊಡ್ಬೇಕಂತೀವ್ರಿ, ಅವನ ಕೈಯೇ ಸಿಗುವಲ್ದ, ಅವ್ರ ದೇವ್ರ ಕೈ ಎಲ್ಲೈತೆ ನಾನು ಅಂದ್ರೆ ಎಷ್ಟು ಉಪಕಾರಗೇಡಿ ಜನ ಅಂದ್ರೆ, ಭಗವಂತ ಕೊಟ್ಟ ಮರ್ತಾನ ಮನುಷ್ಯ ಇದನ್ನೆಲ್ಲ ನಾನ ಮಾಡಿನಿ ಅಂತ ತಿಳ್ಕೊಂತ, ಕೊಟ್ಟವ್ರನ್ನ ಬಿಟ್ಟು ಕೊಡದವ್ರನ್ನ ಹೊಗಳುವಂತ ಪ್ರಪಂಚ. ಒಬ್ಬ ಹೆಣ್ಮಗಳಿಗೆ ಅವ್ರ ಸೋದರ ಮಾವ ಒಂದು ನತ್ತು ಮಾಡಿಸ್ಕೊಟ್ಟಿದ್ದ. ನತ್ ಅಂತ ಇಟ್ಕೊಂತಿದ್ರು ನೋಡ್ರಿ, ಅವಾಗ ಗಾಡಿ ನತ್ ಅಂತ ಮಕ ತುಂಬ ಅದ ಕಾಣ್ತಿತ್ತು, ದೊಡ್ಡದು ಮಾಡಿಸ್ಕೊಟ್ಟಿದ್ದ. ಅದನ್ನ ಇಟ್ಕೊಂಡು ಮೂಗನಾಗ ಇಟ್ಕೊಂಡು ಹೊಂಟ್ಲಕ್ಕೆ ತೋರಿಸ್ಬೇಕಲ್ಲ ಎಲ್ಲರಿಗೂ. ಕಲವಕ್ಕ ನತ್ ಹೆಂಗೈತಿ, ನಮ್ಮ ಮಾಡಿಸ್ಕೊಟ್ಟ. ನಿಂಗವಕ್ಕ ನತ್ ಹೆಂಗೈತಿ ನೋಡು, ನಮ್ಮ ಮಾ ಮಾಡಿಸ್ಕೊಟ್ಟ. ಬಸಪ್ಪಣ್ಣ ನತ್ ಹೆಂಗೈತಿ, ನಮ್ಮ ಮಾ ಮಾಡಿಸ್ಕೊಟ್ಟ. ಹೊಂಟ್ಲಾಗ ಊರು ತುಂಬ ನತ್ ಹೆಂಗೈತಿ, ನಮ್ಮ ಮಾವ ಮಾಡ್ಸ್ಯಾನ, ನತ್ ಹೆಂಗೈತಿ, ನಮ್ಮ ಮಾಡಿಸ್ಕೊಟ್ಟ. ನಮ್ಮ ಶೇಖರಯ್ಯ ಅಂತ ಅಜ್ಜ ಕುಂತದ್ದಲ್ಲಿ ಅವ ಕೇಳ್ದ, ಮೂಗ್ ಯಾರು ಕೊಟ್ಟಾರವ ಕರ್ವಸವ ಅಂದವ. ಅಲ್ಲ, ಮೂಗ್ ಕೊಟ್ಟವನ್ ಬಿಟ್ಟು ಬರೀ ಮೂಗ್ತಿ ಕೊಟ್ಟವಂತ ಹೊಗಳ್ತಿಯಲ್ಲ, ಮೂಗ ಕೊಡ್ಲಿಲ್ಲ ಅಂದ್ರೆ ಅದನ್ನ ಎಲ್ಲಿ ಇಟ್ಕೋತಿದ್ದೆ? ಅದನ್ನ ಹಿಡ್ಕೊಂಡು ಇರ್ತಿದ್ದೆ ಕೈಯಾಗ. ಮೂಗ್ ಕೊಟ್ಟವ ಎಲ್ಲೇ ಕುಂತಾನ ಕಾಣ್ಲಾರ್ದಂಗ ಅವನು ಬಿಟ್ಟಾಳ, ಸೊಟ್ಟ ಒಂದು ಒಂದು ಹಣೆ ತೂಕದ ಇದನ್ನು ಮಾಡಿಸ್ಕೊಟ್ಟ ಒಂದು ಹೇಳ್ಕೊಂತ ಹೊಂಟಾಳ. ಇದು ಇವತ್ತಿನ ಜಗತ್. ಪರಮಾತ್ಮ ದೇವರು ನಮ್ಗೆ ಎಷ್ಟು ಕೊಟ್ಟಾನ ಅಂದ್ರೆ ಪ್ರತಿ ಕ್ಷಣನೂ ಕೂಡ ಸಾಯೋವರೆಗೂ ಅವರನ್ನ ಎಷ್ಟು ಸ್ಮರಣೆ ಮಾಡಿದ್ರು ಆ ಉಪಕಾರ ತೀರ್ಸಕ್ಕಾಗಲ್ಲ. ಅದನ್ನ ಬಿಟ್ಟು ಲೌಕಿಕದೊಳಗೆ ಏನೋ ಸಣ್ಣ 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 ಸಹಾಯ ಮಾಡಿದವ್ರನ್ನ ಹೊಗಳ್ಕೊಂಡಂತ ಪ್ರಪಂಚ. ಅದಕ್ಕ ದೇವರನ್ನ ಕೊಟ್ಟಿರುವಂತ ದೇವರನ್ನ ಮರಿಬ್ಯಾಡ್ರಿ ಅಂತ ಹೇಳಿ ತಮ್ಮ ಊರಿಗೆ ಬಂದ್ರು. ಯಾವ ಊರು ಅವ್ರದ್ದು? ಹುಟ್ಟಿದ್ದೂರು ದಾಸಿಮಯ್ಯನವ್ರ ಊರು ಯಾವ್ದು? ಯಾವ್ದ ಹೇಳಿದ್ರಿ ಗದ್ದಲ್ದಾಗ, ನಾವು ತೊಟ್ಲ ಗದ್ದಲ ನಾವದೀವಿ, ಯಾರು ಲಕ್ಷ್ಯ ಕೊಟ್ಟು ಕೇಳಿ. ಯಾದಗಿರಿ ಜಿಲ್ಲೆ ಸುರ್ಪುರ್ ತಾಲೂಕು ಮುದನೂರ್ ಅನ್ನುವಂಥ ಊರು. ತಮ್ಮ ಊರಿಗೆ ಬಂದ ಮೇಲೆ ಒಂದು ಬಹಳ ಅದ್ಭುತವಾದ ವಚನ ಬರಿತಾನ ದಾಸಿಮಯ್ಯ. ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳು ವಿಷವ ಕಲಿಸಿದಂತೆ ಕಾಣ ರಾಮನ. ಇದರ ಅರ್ಥ ಏನು? ಗಂಡ ಹೆಂಡತಿ ಒಂದೇ ಭಕ್ತಿ ಇದ್ರೆ ಪರಮಾತ್ಮನಿಗೆ ಅತ್ಯಂತ ಪ್ರೀತಿ. ಗಂಡನ ಮನಸ್ಸು ಬೇರೆ, ಹೆಂಡತಿ ಮನಸ್ಸು ಬೇರೆ, ಗಂಡನ ದೇವರು ಬೇರೆ, ಇದ್ರದ್ದು ಬೇರೆ, ಹಿಂಗಾಯ್ತಂದ್ರೆ ಏನಾಕೈತಿ ಅಂದ್ರೆ ಅಮೃತದಲ್ಲಿ ವಿಷ ಹಾಕಿಬಿಟ್ರೆ ಎಷ್ಟು ಅನರ್ಥ ಆಕೈತಲ್ಲ ಅಷ್ಟು ಅನರ್ಥ ಆಗ್ತದ ಅನ್ನುವಂಥದ್ದು ಆ ವಚನದ ತಾತ್ಪರ್ಯ. ಇದನ್ನು ಬರೆದ ಮೇಲೆ ದಾಸ್ಮಯ ಅಂತಾನೆ, ಈ ವಚನ ಏನ ಬರದಿ ಹಂಗಾರ ಗಂಡ ಹೆಂಡತಿ ಒಂದೇ ಭಕ್ತಿ ಪರಮಾತ್ಮ ಒಲಿತಾನಂದ್ರೆ ಗಂಡ ಹೆಂಡತಿ ಒಂದೇ ಭಕ್ತಿ ಅಂದ್ರೆ ಹೆಂಗ? ಗಂಡ ಹೆಂಡತಿ ಪರಸ್ಪರ ತಿಳುವಳಿಕೆ ಹೆಂಗಿರ್ಬೇಕು, ಭಕ್ತಿ ಒಂದೇ ಹೆಂಗಿರ್ಬೇಕು? ಹಂಗಾರೆ ಇದನ್ನ ಪರೀಕ್ಷೆ ಮಾಡ್ಬೇಕಂದ್ರೆ ನಾನು ಮದುವೆ ಆಗ್ಬೇಕು, ಹೌದಲ್ಲ? ಗಂಡ ಹೆಂಡತಿ ಭಕ್ತಿ ಪರೀಕ್ಷೆ ಮಾಡ್ಬೇಕಂದ್ರೆ ನಾ ಮದುವೆ ಆಗ್ಬೇಕು. ಮದುವೆ ಆಗ್ಬೇಕಂದ್ರೆ ಮದುವೆ ಆಗೋದಕ್ಕಿಂತ ಮೊದಲು ಏನ್ ಮಾಡ್ಬೇಕು? ಮದುವೆ ಆಗ್ಬೇಕಂದ್ರೆ ಕನ್ಯಾ ನೋಡ್ಬೇಕು, ಹೌದಲ್ಲ? ಈ ದಾಸಿಮಯ್ಯ ಈ ವಚನ ಬರೆದ ಮೇಲೆ ಈ ವಚನವನ್ನ ಪರೀಕ್ಷೆ ಮಾಡ್ಬೇಕಲ್ಲ ಹಂಗಾರ ಅನ್ನೋದಕ್ಕಾಗಿ ತಾವು ಮದುವೆ ಆಗ್ಬೇಕಂತ ನಿರ್ಧಾರ ಮಾಡಿ ಕನ್ಯಾ ನೋಡ್ಬೇಕಂತ ತಾವೇ ಹೊರಡ್ತಾರೆ ಸ್ವತಃ. ದಾಸಿಮಯ್ಯ ಕನ್ಯಾ ನೋಡೋದು ಅಂದ್ರೆ <clears throat> ಕನ್ಯಾ ಪರೀಕ್ಷೆ ಮಾಡಿ ಮದುವೆ ಆಗ್ತಾನ. ಆ ದಾಸಿಮಯ್ಯನವರಂತೆ ಇದುವರೆಗೂ ಯಾರು ಕನ್ಯಾ ಪರೀಕ್ಷೆ ಮಾಡಿಲ್ಲ, ಇನ್ನು ಮುಂದೆ ಯಾರು ಮಾಡಂಗಿಲ್ಲ. ಅಷ್ಟು ಅದ್ಭುತವಾಗಿ ಕನ್ಯಾ ಪರೀಕ್ಷೆ ಮಾಡ್ತಾರೆ. ಹೆಂಗ್ ಮಾಡಿದ್ರು ಅನ್ನೋದನ್ನ ಹೇಳ್ತಾರೆ ಕವಿಗಳು. ಅದಕ್ಕಿಂತ ಮುಂಚಿತವಾಗಿ ಗವಾಯಿಗಳು ಒಂದು ಮಾತು ಹೇಳ್ತಾರೆ, ಒಂದು ಹಾಡನ್ನು ಹೇಳ್ತಾರೆ. ಯಾಕಂದ್ರೆ ಇವೆಲ್ಲ ವಿಚಾರ ನಾವು ಅಡ್ವಾನ್ಸ್ ಹೇಳ್ತೀನಿ, ನಾಳೆಗೆ ಬರ್ರಿ, ಇವತ್ತು ಬಂದವ್ರು ದಿವಸ ಬರ್ರಿ ಬರ್ರಿ. ಹೆಂಗ್ ಕನ್ಯಾ ಹಿಂದಿನ ಕಾಲಕ್ಕೆ ನೋಡ್ತಿದ್ರು, ಈಗ ಹೆಂಗ್ ನೋಡ್ತಾರ, ಮದುವೆ ಅಂದ್ರೆ ಏನು, ಸಂಸಾರ ಅಂದ್ರೆ ಏನು, ಅವರ ಆ ಆದರ್ಶ ಸಂಸಾರ ಹೆಂಗಿರ್ತದೆ ಅನ್ನುವಂಥದ್ದು ಹೆಚ್ಚು ಹೆಚ್ಚು ಜನಕ್ಕೆ ಅದು ಮುಟ್ಲಿ ಅನ್ನುವಂಥ ಉದ್ದೇಶ. ಏನು ಮಾಡೋಕ್ಕಾಗಲ್ಲ, ಇದ್ರಾಗ ಏನು ಬರ್ದಿರ್ತೈತಲ್ಲ, ಯಾರಿಗೆ ಕೇಳಬೇಕಂತಿರ್ತದ ಅವ್ರ ನಷ್ಟ ಇಲ್ಲಿ ಕರ್ಕೊಂಬರ್ತೈತೆ. ಅದು ಭಾಳ ಮಂದಿ ಬರ್ಬೇಕಂತಾರ, ಬರಬಾರ್ದಂತ ಇರಂಗಿಲ್ಲ. ಏನೇನಾರ ತೊಂದರೆ ಬರ್ತಾವ, ಏನಾರ ಕೆಲಸ ಬರ್ತಾವ. ಅದಕ್ಕೆ.